ಡೆಪ್ಯೂಟಿ ಮುಖ್ಯಮಂತ್ರಿ ಡಿ ಕೆ ನಾಯಕರಾದ ಎಂ ಸಿ ನಮ್ಗೊಂದು ಸಂತೋಷವಾದ ವಿಷಯ ಏನಂದ್ರೆ ಈ ಮರು ಚುನಾವಣೆಯಲ್ಲಿ ಮೂರು ಮೂರು ಕಾಂಗ್ರೆಸ್ ಅಭ್ಯರ್ಥಿಗಳು ಜೈಬೇರಿ ಬಾರಿಸಿದ್ದಾರೆ ಹಾಗೆ ನಮ್ಮ ಸಿದ್ದರಾಮಯ್ಯರು ಘೋಷಿಸಿರುವ ಡಿ ಕಸುಕು ಮಾರೋ ಚಿತ್ರಮರ ಘೋಷರ ಐದು ಗ್ಯಾರಂಟಿಗಳು ಇಲ್ಲಿ ಕೆಲಸ ಮಾಡಿದೆ ಅದರಿಂದ ನಮಗೆ ಈ ಕಾಂಗ್ರೆಸ್ ಪಕ್ಷಕ್ಕೆ ಇನ್ನು ಮುಂದೆ ನೆಕ್ಸ್ಟ್ ಸರ್ಕಾರ ಕೂಡ ನಮ್ದೇ ಬರೋದು ಕಾಂಗ್ರೆಸ್ ಸರ್ಕಾರ. ಜೈ ಜನವೇ ಇಲ್ಲಿ ಈ ಜೈ ಕಾರ್ಯಕರ್ತರು ನಮ್ಮ ಜನರು ನಮ್ಮ ಚಿಂತಾಮಣಿ ತರ ಅಭಿಮಾನಿಗಳು ಇವತ್ತು ಸಹಕರಿಸಿ ಒಂದು ಮೆರವಣಿಗೆಯೊಂದಿಗೆ ಈ ಮಾಡಿರೋದಕ್ಕೆ ನಮಗೆ ಸಂತೋಷದಿಂದ ಸಮರ್ಪ ಸಮರ್ಪ ಮಾಡ್ಕೊಂಡ್ರೋ ಪಟಾಕಿ ಸಿಡಿಸಿ ನಾವು ಸ್ವಿಡೋ ಹಚ್ಚಿಕೊಳ್ಳತಾ ಇದ್ದೇವೆ. ವಿಐಪಿ ಪಾರ್ಟಿ ಆಲ್ ಕೋಲಾರ ತ ಚಿಂತಾಮಣಿ ಚಿಂತಾಮಣಿ ನಗರದ ಕೋಲಾರ ರಸ್ತೆಯಲ್ಲಿ ನೂತನವಾಗಿ ಆರಂಭವಾಗಿರುವ ತ್ರೀ ಡಿ ಮಿನಿ ಥಿಯೇಟರ್ ಆಕರ್ಷಕ ಡೆಕೋರೇಷನ್ ಹೊಂದಿರುವ ವಿ ಐ ಪಿ ಪಾರ್ಟಿ ಹಾಲ್ನಲ್ಲಿ ಹುಟ್ಟು ಹಬ್ಬ ನಾಮಕರಣ ವೆಡ್ಡಿಂಗ್ ಆನಿವರ್ಸರಿ ನಿಶ್ಚಿತಾರ್ಥ ಸೀಮಂತ ಆಫೀಸ್ ಮೀಟಿಂಗ್ ಸೇರಿದಂತೆ ಎಲ್ಲ ರೀತಿಯ ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು ಮಾಡಿಕೊಳ್ಳಲು ಹಿಂದೆ ಸಂಪರ್ಕಿಸಿ ಬಬ್ಲೂರ್ ಅವರ ಮೊಬೈಲ್ ನಂಬರ್ ಒಂಬತ್ತು ಐದು ಒಂಬತ್ತು ಒಂದು ಎರಡು ಮೂರು ನಾಲ್ಕು ಒಂದು ನಾಲ್ಕು ಮೂರು ರಾಘವೇಂದ್ರನವರ ಮೊಬೈಲ್ ನಂಬರ್ ಏಳು ನಾಲ್ಕು ಒಂದು ಒಂದು ಎರಡು ಒಂಬತ್ತು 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 ಆರು ಒಂಬತ್ತು ಆಂಜಪ್ಪರವರ ಮೊಬೈಲ್ ನಂಬರ್ ಒಂಬತ್ತು ಎಂಟು ನಾಲ್ಕು ಐದು ಆರು ಮೂರು ಏಳು ಸೊನ್ನೆ ಎರಡು ಎರಡು ಬಾಲುರವರ ಮೊಬೈಲ್ ನಂಬರ್ ಒಂಬತ್ತು ಎಂಟು ನಾಲ್ಕು ಐದು ಸೊನ್ನೆ ಏಳು ಆರು ಎಂಟು ಸೊನ್ನೆ ಎಂಟಿಗೆ ಸಂಪರ್ಕಿಸಿ ಮುಖ್ಯವಾಗಿ ನಮ್ಮ ತಾಲೂಕಿನ ಅವರು ಸಚಿವರಾದ ಸುಧಾಕರ್ಕಾರ ಮಾಡಿ ಇವತ್ತು ಯೋಗೇಶ್ವರ ಇವತ್ತು ಕರ್ನಾಟಕ ರಾಜ್ಯ ಚುನಾವಣೆ ಮುಂದೆ ಬರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯ ದಿಕ್ಸೂಚಿಯಾಗಿದೆ ಇವತ್ತು ಏನು ಸಿದ್ದರಾಮಯ್ಯವರ ಮತ್ತು ಡಿ ಕೆ ಶಿವಕುಮಾರ್ ಮತ್ತು ನಮ್ಮ ಸಚಿವರು ಎಲ್ಲ ಏನು ಗ್ಯಾರಂಟಿ ಕಾರ್ಡ್ ಇದೆ ಮತ್ತು ನೋಡಿದಂತೆ ನಡೆದಂತ ಸರ್ಕಾರ ನಮ್ಮದು ಇವತ್ತು ಜನ ನಮಗೆ ಬೆಂಬಲವನ್ನು ಕೊಟ್ಟಿದ್ದಾರೆ ಇವತ್ತು ಬಿಜೆಪಿಯವರಿಗೆ ನಾನು ಹೇಳಿ ಹೇಳ್ತೀನಿ ಈ ಸಂದರ್ಭದಲ್ಲಿ ತಾವು ಏನು ಸುಳ್ಳು ಆರೋಪಗಳನ್ನ ಮಾಡಿಕೊಂಡು ಇವತ್ತು ಕಾಲ ಕಳೀತಾ ಇದ್ದೀರಿ ಈ ರಾಜ್ಯದಲ್ಲಿ ಸಿದ್ದರಾಮಯ್ಯವರನ್ನ ಕಾಂಗ್ರೆಸ್ ಪಕ್ಷವನ್ನ ಬೆಳಗ್ಗೆ ಎದ್ದ ತಕ್ಷಣ ತಾವು ಸುಳ್ಳು ಭರವಸೆಗಳನ್ನ ನೀಡಿ ಇವತ್ತು ತಾವು ಏನು ಪ್ರಚಾರ ಮಾಡ್ತಾ ಇದ್ರೆ ದಯವಿಟ್ಟು ಅದಕ್ಕೆ ತಾವು ಇತಿಶ್ರಿ ಆಡಬೇಕು ತಾವು ಏನು ವಿರೋಧ ಪಕ್ಷದಲ್ಲಿದ್ದೀರ ತಾವು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಏನು ತಾವು ಕಾಂಗ್ರೆಸ್ ಪಕ್ಷಕ್ಕೆ ಹಿತುವಚಗಳನ್ನು ಕೊಟ್ಟು ಕಾಂಗ್ರೆಸ್ ಪಕ್ಷ ಮುನ್ನಡೆಸಕ್ಕೆ ತಾವು ಸಹಕಾರ ನೀಡಬೇಕು ಈ ಸುಳ್ಳು ಆರೋಪಗಳನ್ನು ಮಾಡುವುದನ್ನ ತಾವು ನಿಲ್ಲಿಸಬೇಕು ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಇದ್ದೀವಿ ಇವತ್ತು ನುಡಿದಂತೆ ನಡೆದಂತ ಸರ್ಕಾರ ನಮ್ಮ ಕಾಂಗ್ರೆಸ್ ಸರ್ಕಾರ ಇವತ್ತು ಈ ಭಾಗದಲ್ಲಿ ನಮ್ಮ ಸಚಿವರಾದ ಸುಧಾಕರ್ ರೆಡ್ಡಿ ಅವರು ಹೆಚ್ಚು ಒಂದು ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಇವತ್ತು ತಾಲೂಕಿನಲ್ಲಿ ಹೆಚ್ಚು ಅಭಿವೃದ್ಧಿ ಆಗ್ತಾ ಇದೆ ಮತ್ತು ರಾಜ್ಯದಲ್ಲಿ ಡಿ ಕೆ ಶಿವಕುಮಾರ್ ಅವರ ಮತ್ತು ಸಿದ್ದರಾಮಯ್ಯ ಅವರ ಮತ್ತು ಎಲ್ಲ ನಮ್ಮ ಏನು ನೂರು ಮೂವತ್ತು ಆರು ಶಾಸ್ತ್ರ ಸಚಿವರು ಏನಿದ್ದಾರೆ ಎಲ್ಲರ ಸಹಕಾರದಿಂದ ಇವತ್ತು ಇವತ್ತು ಕಾಂಗ್ರೆಸ್ ಪಕ್ಷ ಬಲಿಷ್ಠ ಆಗಿದೆ ಮತ್ತು ಈ ಒಂದು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಬಲಿಷ್ಠ ಆಗಲು ನಮ್ಮ ಏನು ರಾಷ್ಟ್ರದ ರಾಹುಲ್ ಗಾಂಧಿ ಆಗಿರ್ಬೋದು ಖರ್ಗೆ ಅವರಾಗಿರ್ಬೋದು ಪ್ರಿಯಾಂಕಾ ಗಾಂಧಿ ಆಗಿರ್ಬೋದು ಸೋನಿಯಾ ಗಾಂಧಿ ಅವರಾಗಿರ್ಬೋದು ಅವರ ಒಂದು ಸೂಚನೆ ಮೇರೆಗೆ ಇವತ್ತು ಇಡೀ ರಾಷ್ಟ್ರ ಮಟ್ಟದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ವರಿಷ್ಠ ಆಗ್ತಾ ಇದೆ ಇವತ್ತು ತಾವೆಲ್ಲ ನೋಡಿರ್ಬೋದು ಇವತ್ತು ಜಾರ್ಖಂಡ್ನಲ್ಲೂ ಸಹ ಇವತ್ತು ಸ್ಪಷ್ಟ ಬಹುಮತದ ಕಾಂಗ್ರೆಸ್ ಪಕ್ಷ ಅಧಿಕಾರ ಹಿಡಿತಾ ಇದೆ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ನೂರ ಮೂವತ್ತೇಳು ವರ್ಷಗಳ ಇತಿಹಾಸ ಇದೆ ಇವತ್ತು ಕಾಂಗ್ರೆಸ್ ಪಕ್ಷ ಮುಂದಿನ ದಿನಗಳಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಕಡ ಖಂಡಿತವಾಗಿ ಇವತ್ತು ನಮ್ಮ ರಾಜ್ಯದಲ್ಲಿ ಮತ್ತೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅಂತಕ್ಕಂಥ ವಿಶ್ವಾಸವನ್ನ ಹೇಳ್ತಾ ಇವತ್ತು ನಮ್ಮ ತಾಲೂಕಿನಲ್ಲಿ ನಮ್ಮ ನಗರದಲ್ಲಿ ಇವತ್ತು ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು ಕಾರ್ಯಕರ್ತರು ನಾವೆಲ್ಲ ಸೇರಿ ಇವತ್ತು ಕಾಂಗ್ರೆಸ್ ಪಕ್ಷ ಜೈಬೇರಿ ಭಾರತಕ್ಕೆ ಒಂದು ಉತ್ಸಾಹವನ್ನ ಮತ್ತು ಬೆಂಬಲವನ್ನು ಕೊಟ್ಟು ಈ ಒಂದು ಕಾರ್ಯವನ್ನು ಕ್ಷೇತ್ರದಲ್ಲಿ ಚಿಕ್ಕಪಟ್ಟ ಚಿಕ್ಕಾವಿ ಚಂಡೂರಿನಲ್ಲಿ ಮೂರಕ್ಕೂ ಮೂರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಅತ್ಯಂತ ಪ್ರಬಲವಾದ ಬಹುಮತದೊಂದಿಗೆ ದೇವರನ್ನು ಬಳಸಿದ ಕಾರಣ ಕರ್ನಾಟಕದಲ್ಲಿ ಒಮ್ಮೆ ಮತ್ತೊಮ್ಮೆ ಕರ್ನಾಟಕದ ಜನತೆ ಕಾಂಗ್ರೆಸ್ ಪಕ್ಷದ ಯೋಜನೆಗಳಿಗೆ ಕಾಂಗ್ರೆಸ್ ಪಕ್ಷದೊಂದಿಗೆ ಕಟ್ಟ ಕಡೆಯ ಬಡವರು ನಮ್ಮ ಪಕ್ಷದ ಜೊತೆ ಇದ್ದಾರೆ ಅಂತ ಒಂದು ತೋರಿಸ್ಕೊಟ್ಟಿದ್ದಾರೆ ಚನ್ನಪ್ಪ ಮೂರು ಕ್ಷೇತ್ರದ ಮೂರು ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ನಾವು ಮೊಟ್ಟ ಮೊದಲನೇದಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ ನಿಮ್ಮ ಒಂದು ಶ್ರಮ ನಿಮ್ಮ ಒಂದು ಕಷ್ಟಪಟ್ಟಿರೋ ನೀವು ಈ ಇದೇನು ನೀವು ಊರು ಸೀಟ್ ಗೆಲ್ಸಿದ್ದೀರಾ ನಮ್ಮೆಲ್ಲರಿಗೂ ಇಡೀ ಕರ್ನಾಟಕದಂಥ ಕಾರ್ಯ ಕಾಂಗ್ರೆಸ್ ಕಾರ್ಯಕರ್ತರು ಫಲ ತಂದಿದೆ ಅತ್ಯಂತ ಮುಖ್ಯವಾಗಿ ಪರಿಣಾಮಕಾರಿಯಾಗಿ ಈ ರಾಜ್ಯದ ಬಿ ಜೆಡ್ ಸಮೀರಮ್ಮ ಸಚಿವರು ಮೂರು ಕ್ಷೇತ್ರದಲ್ಲಿ ಹಗಲು ರಾತ್ರಿ ಕಷ್ಟಪಟ್ಟು ಅದನ್ನ ಅಲ್ಲಿ ಹೋಗಿಬಿಟ್ಟು ಆ ಪಕ್ಷದ ಅಭ್ಯರ್ಥಿ ಗೆಲುವಿಗಾಗಿ ಶ್ರಮಿಸಿದ್ದಾರೆ ಅವ್ರಿಗೂ ಸಹ ನಮ್ಮ ಪಕ್ಷದ ವತಿಯಿಂದ ನಮ್ಮೆಲ್ಲರ ಚಿಂತಾಮಣಿ ಕ್ಷೇತ್ರದ ವತಿಯಿಂದ ಅವ್ರಿಗೂ ಸಹ ಅವನ್ನು ಅಭಿನಂದನೆಗಳ ಸುತ್ತೆ ಎಲ್ಲಾ ಸಚಿವರುಗಳು ಹೋಗ್ಬಿಟ್ಟು ಡಿ ಕೆ ಶಿವಕುಮಾರ್ ಮಾರ್ಗದರ್ಶನದಂತೆ ಸಿದ್ದರಾಮಯ್ಯನ ಮಾರ್ಗದರ್ಶನ ಎಲ್ಲಾ ಸಚಿವರು ಪರಿಣಾಮಕ್ಕವರಿಗೆ ಕೆಲಸ ಮಾಡಿದಕ್ಕೆ ಅವರೆಲ್ಲರಿಗೂ ಅಭಿನಂದನೆ ಸಲ್ಲಿಸುತ್ತಾ ಮುಖ್ಯವಾಗಿ ಆ ಮೂರು ಜನ ಕ್ಷೇತ್ರ ಅಭ್ಯರ್ಥಿಗಳಿಗೆ ನಾವು ಅಭಿನಂದನೆ ಸಲ್ಲಿಸುತ್ತಾ ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷಕ್ಕೆ ಬಲ ಕೊಟ್ಟಿರುವ ಜನತೆಗೆ ನಾವು ಧನ್ಯವಾದ ತಿಳಿಸ್ತೀವಿ